Dear friends, today the Lord has a beautiful verse for you that is from Proverbs 28:14.
ಪ್ರಿಯ ಸ್ನೇಹಿತರೆ, ದೇವರು ನಿಮಗೆ ಈ ದಿನ ಒಂದು ಸುಂದರವಾದ ವಾಗ್ದಾನ ವಚನವನ್ನು ನೀಡಿದ್ದಾನೆ. ಅದು ಜ್ಞಾನೋಕ್ತಿಗಳು 28:14ರಲ್ಲಿದೆ.
The Bible says, "Blessed and favored by God is the man who fears at all times.
ವಾಕ್ಯವು ಹೇಳುತ್ತದೆ, ಭಯದಿಂದ ನಡೆದುಕೊಳ್ಳುವವನು ಧನ್ಯನು ಎಂಬುದಾಗಿ
But he who hardens his heart will fall into disaster."
ಮತ್ತು ಕಠಿಣ ಹೃದಯನು ಕೇಡಿಗೆ ಸಿಕ್ಕಿಬೀಳುವನು ಎಂಬುದಾಗಿ ಬರೆಯಲ್ಪಟ್ಟಿದೆ.
How often and how long should we fear God?
ನಾವು ಎಷ್ಟು ಬಾರಿ ಮತ್ತು ಎಷ್ಟಾಗಿ ದೇವರಿಗೆ ಭಯಪಡಬೇಕು?
Here the Bible says we should always fear God.
ಸತ್ಯವೇದ ಇಲ್ಲಿ ನಮಗೆ ತಿಳಿಸುತ್ತದೆ, ಯಾವಾಗಲೂ ಭಯಪಡಬೇಕು.
We have to fear God even when we are not happy,
ನಾವು ಸಂತೋಷವಾಗಿಲ್ಲದಿದ್ದರೂ ಕೂಡ ದೇವರಿಗೆ ನಾವು ಭಯಪಡಬೇಕು.
without asking a question why.
ಯಾಕೆ ಎಂಬ ಪ್ರಶ್ನೆಯನ್ನು ಕೇಳದೆ.
Fearing God is one of the duty given by God.
ದೇವರಿಗೆ ಭಯಪಡುವುದು ದೇವರಿಂದ ಕೊಡಲ್ಪಟ್ಟ ಕರ್ತವ್ಯವಾಗಿದೆ.
That's what the Bible says in Ecclesiastes 12:13.
ಪ್ರಸಂಗಿ 12:13 ವಚನದಲ್ಲಿ ಸತ್ಯವೇದ ಇದನ್ನು ಹೇಳುತ್ತದೆ.
This is the whole duty of man, it says.
ಮನುಷ್ಯರೆಲ್ಲರ ಕರ್ತವ್ಯವು ಇದೇ ಎಂಬುದಾಗಿ ವಾಕ್ಯವು ಹೇಳುತ್ತದೆ.
This makes a human being a whole man and a whole woman.
ಈ ಕರ್ತವ್ಯವು ಮನುಷ್ಯನನ್ನು ಸಂಪೂರ್ಣ ಪುರುಷನನ್ನಾಗಿ ಸ್ತ್ರೀಯನ್ನಾಗಿ ಮಾಡುತ್ತದೆ.
Those who fear the Lord receives perfect blessings from God.
ಯಾರು ದೇವರಿಗೆ ಭಯಪಡುತ್ತಾರೋ ಅವರು ದೇವರಿಂದ ಪರಿಪೂರ್ಣ ಆಶೀರ್ವಾದ ಪಡೆಯುತ್ತಾರೆ.
A man, a woman is literally called to fear God.
ಪುರುಷನು ಸ್ತ್ರೀಯು ದೇವರಿಗೆ ಭಯಪಡುವುದಕ್ಕಾಗಿ ಕರೆಯಲ್ಪಟ್ಟಿದ್ದಾರೆ.
In Proverbs 1:7, the Bible says, the fear of the Lord is the beginning and preeminent part of knowledge.
ಜ್ಞಾನೋಕ್ತಿಗಳು 1:7ರಲ್ಲಿ ಸತ್ಯವೇದ ಹೇಳುತ್ತದೆ, ಯೆಹೋವನ ಭಯವೇ ತಿಳುವಳಿಕೆಗೆ ಮೂಲವು ಎಂಬುದಾಗಿ.
The Bible says it's not the end, but it's the starting point.
ಸತ್ಯವೇದ ಇಲ್ಲಿ ಹೇಳುತ್ತಿದೆ, ಇದು ಪ್ರಾರಂಭ ಎಂಬುದಾಗಿ, ಅಂತ್ಯವಲ್ಲ.
The more we fear God, the wisdom of God, the knowledge of God increases within us.
ನಾವು ಎಷ್ಟಾಗಿ ದೇವರಿಗೆ ಭಯಪಡುತ್ತೇವೋ ದೇವರ ಜ್ಞಾನವು ದೇವರ ತಿಳುವಳಿಕೆಯು ನಮ್ಮಲ್ಲಿ ಹೆಚ್ಚುತ್ತಾ ಹೋಗುತ್ತದೆ.
This wisdom is nothing else but it is God Himself increasing within us.
ಈ ಜ್ಞಾನವು ಯಾವುದೆಂದರೆ ದೇವರು ನಮ್ಮೊಳಗೆ ಹೆಚ್ಚಾಗುವಂಥದ್ದೇ ಆಗಿದೆ.
The Lord who has begun a good work in us completes this good work till the coming of the Lord.
ನಿಮ್ಮಲ್ಲಿ ಒಳ್ಳೆ ಕೆಲಸವನ್ನು ಪ್ರಾರಂಭಿಸಿದಾತನು ಅದನ್ನು ನಡೆಸಿಕೊಂಡು ಯೇಸುಕ್ರಿಸ್ತನು ಬರುವ ದಿನದೊಳಗಾಗಿ ಸಿದ್ಧಿಗೆ ತರುವನು.
Yes, everyone who is watching this program is called by God to fear God.
ಹೌದು, ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರೂ ಕೂಡ ದೇವರಿಗೆ ಭಯಪಡುವುದಕ್ಕಾಗಿ ದೇವರಿಂದ ಕರೆಯಲ್ಪಟ್ಟಿದ್ದೀರಿ.
Only if we fear God, we will have the wisdom of God.
ನಾವು ದೇವರಿಗೆ ಭಯಪಡುವುದಾದರೆ ಮಾತ್ರ ದೇವರ ಜ್ಞಾನವನ್ನು ಪಡೆಯುತ್ತೇವೆ.
Fearing God is looking upon God every day for our provisions.
ದೇವರಿಗೆ ಭಯಪಡುವುದೆಂದರೆ ನಮ್ಮ ದಿನನಿತ್ಯದ ಅಗತ್ಯಗಳಿಗಾಗಿ ದೇವರ ಕಡೆಗೆ ನೋಡುವಂತದ್ದು.
Once I happened to watch sunflower looking up to heaven.
ಒಂದು ದಿನ ನಾನು ನೋಡಿದೆ, ಸೂರ್ಯಕಾಂತಿ ಹೂವು ಪರಲೋಕದ ಕಡೆಗೆ ನೋಡುತ್ತಿತ್ತು.
It was literally facing heaven.
ಪರಲೋಕದ ಕಡೆಗೆ ಮುಖ ಮಾಡಿ ನೋಡುತ್ತಿದ್ದುದನ್ನು ನೋಡಿದೆ.
It was looking up to the sun.
ಹೌದು, ಅದು ಸೂರ್ಯನ ಕಡೆಗೆ ನೋಡುತ್ತಿತ್ತು.
But then from this sunflower, I learned a costly lesson of how we should look upon the Lord for everything.
ಹೌದು, ಈ ಸೂರ್ಯಕಾಂತಿ ಹೂವಿನಿಂದ ನಾನು ಒಂದು ಧಾರ್ಮಿಕ ಪಾಠವನ್ನು ಕಲಿತೆ, ಎಲ್ಲದಕ್ಕಾಗಿಯೂ ನಾವು ದೇವರ ಕಡೆಗೆ ಹೇಗೆ ನೋಡಬೇಕೆಂದು.
When we fear God for all things,
ಎಲ್ಲ ವಿಷಯಗಳಿಗಾಗಿಯೂ ನಾವು ದೇವರಿಗೆ ಭಯಪಡುವಾಗ
we will be really a blessed people.
ನೀವು ನಿಜವಾಗಿಯೂ ಆಶೀರ್ವಾದ ಹೊಂದಿದ ವ್ಯಕ್ತಿಗಳಾಗುವಿರಿ.
The Lord will perfect everything concerning us.
ನಮ್ಮ ವಿಚಾರದಲ್ಲಿ ಎಲ್ಲವನ್ನೂ ಆತನು ಪರಿಪೂರ್ಣ ಮಾಡುವನು.
We need to just fear God, that's all.
ನಾವು ದೇವರಿಗೆ ಭಯಪಡಬೇಕು ಅಷ್ಟೇ.
But then the Lord will perfect everything. It says everything concerning us, as in Psalm 138:8.
ಕೀರ್ತನೆಗಳು 138:8ರಲ್ಲಿ ಬರೆದಿರುವಂತೆ, ಆಗ ಯೆಹೋವನು ನಮ್ಮ ಕಾರ್ಯವನ್ನು ಸಿದ್ಧಿಗೆ ತರುವನು.
The Lord will flatten all the crooked paths.
ಹೌದು, ಆತನು ಎಲ್ಲಾ ಕೊರಕಲ ನೆಲವನ್ನು ಸಮ ಮಾಡುವನು, ಅವೆಲ್ಲವನ್ನೂ ನೆಟ್ಟಗೆ ಮಾಡುವನು.
He will straighten it. And He will even widen our paths for us to walk straightly.
ನಾವು ನೇರವಾಗಿ ನಡೆಯುವಂತೆ ದಾರಿಯನ್ನು ಅಗಲ ಮಾಡುವನು.
Today, the Lord is mindful of giving you such a perfect blessing.
ಇಂಥ ಪರಿಪೂರ್ಣ ಆಶೀರ್ವಾದವನ್ನು ಕೊಡಲು ದೇವರು ಬಯಸುತ್ತಿದ್ದಾನೆ.
Lord Jesus, come upon your children and bless them. And Lord, make all their crooked paths straight.
ಕರ್ತನಾದ ಯೇಸುವೆ, ನಿನ್ನ ಮಕ್ಕಳನ್ನು ಆಶೀರ್ವದಿಸು. ಅವರ ಜೀವಿತದಲ್ಲಿರುವ ಕೊರಕಲ ನೆಲವನ್ನು ಸಮಮಾಡು.
As they have dedicated their lives to fear you at all times.
ಎಲ್ಲ ಸಮಯದಲ್ಲಿಯೂ ನಿನಗೇ ಭಯಪಡುವುದಾಗಿ ಅವರು ನಿರ್ಧರಿಸಿಕೊಂಡಿರುವಾಗ
Father, let the blessings be perfected in their lives, Lord.
ಅವರ ಜೀವಿತದಲ್ಲಿ ಆಶೀರ್ವಾದಗಳು ಪರಿಪೂರ್ಣವಾಗಲಿ.
Everything in their lives
ಅವರ ಜೀವಿತದಲ್ಲಿರುವ ಎಲ್ಲವೂ
be perfected, Lord.
ಅದು ಪರಿಪೂರ್ಣವಾಗಲಿ ಎಂದು ಬೇಡುತ್ತೇನೆ.
Father, no failure, no darkness should be there in their lives.
ತಂದೆಯೇ, ಅವರ ಜೀವಿತದಲ್ಲಿ ಯಾವುದೇ ವೈಫಲ್ಯವೂ ಯಾವುದೇ ಕತ್ತಲೆಯೂ ಇರದಿರಲಿ.
All the things that they are fearing about, Lord, Father, this should not happen in their lives, Lord.
ಅವರು ಯಾವುದರ ವಿಚಾರವಾಗಿ ಬಹಳವಾಗಿ ಭಯಪಡುತ್ತಿದ್ದಾರೋ ಅದು ನಡೆಯದಿರಲಿ.
Father, Lord, straighten every crooked path and let them have perfect blessings.
ಎಲ್ಲ ಕೊರಕಲ ನೆಲವನ್ನು ನೆಟ್ಟಗೆ ಮಾಡಿ ಅವರು ಪರಿಪೂರ್ಣ ಆಶೀರ್ವಾದ ಪಡೆಯುವಂತೆ ಮಾಡು.
Remove all the obstructions.
ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕು.
Remove all the darknesses.
ಎಲ್ಲ ಅಂಧಕಾರವನ್ನು ತೆಗೆ.
Let light shine upon their lives from now on.
ಅವರ ಜೀವಿತದಲ್ಲಿ ಇನ್ನೂ ಬೆಳಕು ಪ್ರಕಾಶಿಸಲಿ ಎಂದು ಬೇಡುತ್ತೇನೆ.
Let them have your wisdom, Lord,
ಅವರು ನಿನ್ನ ಜ್ಞಾನವನ್ನು ಪಡೆದುಕೊಳ್ಳಲಿ.
to have all success in their lives.
ಅವರ ಜೀವಿತದಲ್ಲಿ ಸಫಲತೆಯನ್ನು ಕಾಣಲಿ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.